ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಓಪನಿಂಗ್ಸ್ ಬಂದು ಎಲ್ಲಿರೋದಪ್ಪ ಅನ್ನೋದಾದರೆ ಬೆಂಗಳೂರಿನ ಲೊಕೇಶನಲ್ಲಿ ಇರ್ತಕ್ಕಂಥದ್ದು ಅಂದ್ಕೊಳ್ಳಿ. ಏನೆಲ್ಲ ಓಪನಿಂಗ್ಸ್ ಇದೆ ಅನ್ನೋದಾದರೆ ಇವತ್ತಿನ ಓಪನಿಂಗ್ಸ್ ಕೂಡ ಬಂದು IT related ಆಗಿರುತ್ತೆ. ನೀವೇನಾದರೂ IT background ಆಗಿಬಿಟ್ಟು IT related ಜಾಬ್ನ ಹುಡುಕ್ತಾ ಇದ್ದರೆ ಅಥವಾ ಜಾಬ್ ಚೇಂಜ್ಗೆ ನೋಡ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಯಾವುದೆಲ್ಲ ಕಂಪ್ನಿಗಳು ಇವತ್ತು ನಾವು ನೋಡ್ತಾ ಇರೋದು ಅನ್ನೋದಾದರೆ Rexus Group, Wipro ಮತ್ತು Weekday AI, ಈ ಮೂರು ಒಂದು ಕಂಪ್ನಿನಲ್ಲೂ ಕೂಡ IT related job openings ಇದೆ. ಅದನ್ನು ಹೊರತುಪಡಿಸಿ Amazon ಕೂಡ ಒಂದು ಜಾಬ್ ಓಪನಿಂಗ್ಸ್ ಇದೆ. ಅದನ್ನು ಕೂಡ ಯಾವುದು ಅಂತ ನೋಡುವ. ಸೊ ಇನ್ನೇಕೆ ತಡ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಏನೇನೆಲ್ಲ ಓಪನಿಂಗ್ಸ್ ಇದೆ ಅಂತ ಡೀಟೇಲ್ ಆಗಿ ನೋಡ್ಕೊಂಬರುವ. ಮೊದಲನೇದಾಗಿ Rexus Group ಇರ್ತಕ್ಕಂಥ ಓಪನಿಂಗ್ ಬಂದ್ಬಿಟ್ಟು ಮೈಕ್ರೋಸಾಫ್ಟ್ SQL developer ಪೊಸಿಷನ್ಗೆ ಇವ್ರ ಹತ್ರ ಓಪನಿಂಗ್ ನಡೀತಾ ಇದೆ ಅನ್ಕೊಳ್ಳಿ. ಈ ಒಂದು ಪೊಸಿಷನ್ಗೆ ನೀವೇನಾದರೂ relevant IT related education background ಇದ್ದು SQL ನಲ್ಲಿ ಎಕ್ಸ್ಪರ್ಟಿ ಆಗಿದ್ರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಬಂದ್ಬಿಟ್ಟು ಆಸ್ ಪರ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಏನಿರುತ್ತೆ ಅದನ್ನು ಪೇ ಮಾಡ್ತಾರೆ. ಮಿನಿಮಮ್ ಬಂದ್ಬಿಟ್ಟು 5 lakhs to 10 lakhs per annum ಅಂತಾನೆ ಸ್ಟಾರ್ಟ್ ಆಗೋದು ಎಲ್ಲ IT ಕಂಪ್ನಿಗಳು. ಅದೇ ಒಂದು ರೇಂಜಲ್ಲಿ ಇದು ಕೂಡ ಇರುತ್ತೆ ಅನ್ಕೊಳ್ಳಿ. ಇದಕ್ಕೆ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಯಾರಾದರೂ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ನೀವೇನಾದರೂ ಈ ಒಂದು SQL developer ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ದು ಅಪ್ಲೈ ಮಾಡಬೇಕು ಅನ್ನೋದಾದರೆ ನಾನು ಅವರ ಒಂದು ಲಿಂಕನ್ನು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಅಂತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅದಕ್ಕೆ ರಿಲೆವೆಂಟ್ ಆದಂಥ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸು, ಫ್ರೆಷರ್ ಇದ್ದರೆ ಫ್ರೆಷರ್ಸು, ಏನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಎಲ್ಲನೂ ಅಪ್ಲೋಡ್ ಮಾಡಿಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ ಬಂದು Weekday AI ನಲ್ಲಿ ಇರ್ತಕ್ಕಂಥದ್ದು. ಇವ್ರ ಹತ್ರ ಇರ್ತಕ್ಕಂಥ ಓಪನ್ ಪೊಸಿಷನ್ ಬಂದು ಏನಪ್ಪಾ ಅನ್ನೋದಾದ್ರೆ data analyst or data scientist, ಈ ಒಂದು ರೋಲ್ಗೆ ಇವ್ರ ಹತ್ರ ಓಪನ್ ಪೊಸಿಷನ್ ಇರೋದು ಅನ್ಕೊಳ್ಳಿ. ಇವರು ಕೂಡ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ ನ ಹೈರ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಡೇಟಾ ಅನಲಿಸ್ಟ್ ಅಥವಾ ಡೇಟಾ ಸೈಂಟಿಸ್ಟ್ ನಲ್ಲಿ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ಇದ್ದು ಈ ಒಂದು ಜಾಬ್ ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ರೆ ಖಂಡಿತವಾಗಿಯೂ ಅಪ್ಲೈ ಮಾಡಬಹುದಾಗಿರುತ್ತೆ. ಇವರ ಒಂದು ಸ್ಯಾಲರಿ ಕೂಡ ಆಸ್ ಪರ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಏನಿರುತ್ತೆ ಅದನ್ನ ಪೇ ಮಾಡ್ತಾರೆ. ಅವ್ರದ್ದೇ ಆದಂಥ ಸ್ಯಾಲರಿ ಸ್ಟ್ಯಾಂಡರ್ಡ್ಸ್ ಇರುತ್ತೆ ಆಸ್ ಪರ್ ಕಂಪ್ನಿ, ಅದನ್ನ ನೋಡಿಕೊಂಡು ನೀವೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದರ ಪ್ರಕಾರ ಪೇ ಮಾಡ್ತಾರೆ. ಫ್ರೆಷರ್ಸ್ ಆಗಿದ್ರೆ ಫ್ರೆಷರ್ಸ್ಗೆ ಏನು ಪೇ ಮಾಡಬೇಕು ಅದನ್ನ ಮಾಡ್ತಾರೆ ಅನ್ಕೊಳ್ಳಿ. ಸೊ ಈ ಒಂದು ಜಾಬ್ಗೆ ನೀವೇನಾದರೂ IT related background ಇದ್ದು ಈ ಒಂದು ರೋಲ್ಗೆ ಸೂಟಬಲ್ ಅಂತ ಅನಿಸಿದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಅಂತೆ, ಹೋಗ್ಬಿಟ್ಟು ಚೆಕ್ಔಟ್ ಮಾಡಿಕೊಳ್ಳಿ. ಅದರ ಹತ್ರ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು ಯಾವುದನ್ನೋದಾದರೆ Wipro. Wipro ನಲ್ಲಿ ಇರ್ತಕ್ಕಂಥ ಓಪನ್ ಪೊಸಿಷನ್ ಬಂದು ಡೇಟಾ ಸೈಂಟಿಸ್ಟ್. ಈ ಒಂದು ಪೊಸಿಷನ್ಗೆ ಅವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ ಅನ್ಕೊಳ್ಳಿ. ಇದಕ್ಕೆ ಅವರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಇದ್ರೂ ಕೂಡ ನೀವು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಇವರು ಕೂಡ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಯಾರಿದ್ರು ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಈ ಒಂದು ಓಪನ್ ಪೊಸಿಷನ್ ಬಂದು ಫ್ರೆಷರ್ ಮತ್ತೆ ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ನೀವೇನಾದರೂ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಮುಗಿಸ್ಬಿಟ್ಟು ಡೇಟಾ ಸೈಂಟಿಸ್ಟ್ ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಕೂಡ ಆ್ಯಸ್ ಪರ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಆಗಿರುತ್ತೆ. ಸೊ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಏನಿರುತ್ತೆ ಅದನ್ನು ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಅವ್ರ ಫ್ರೆಷರ್ಸ್ಗೆ ಏನು ಪೇ ಮಾಡಬೇಕು ಅದನ್ನು ಮಾಡ್ತಾರೆ. ನೀವೇನಾದರೂ ಈ ಒಂದು ಜಾಬ್ ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ದು ಅಪ್ಲೈ ಮಾಡಬೇಕನ್ನೋದಾದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿಬಿಟ್ಟು ಅದ್ರ ಥ್ರೂ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ IT related ಇರ್ತಕ್ಕಂಥ ಒಂದು ಜಾಬ್ ಓಪನಿಂಗ್ಸ್ ಆಗಿರುತ್ತೆ. ಕೊನೆಯದಾಗಿ ಇನ್ನೊಂದು ಒಂದು Amazon ಅಲ್ಲಿ ಓಪನಿಂಗ್ಸ್ ನಡೀತಾ ಇದೆ. ಅದೇನಪ್ಪ ಅನ್ನೋದಾದ್ರೆ ಬಿಸ್ನೆಸ್ ಅನಲಿಸ್ಟ್ ಆಗಿರುತ್ತೆ. ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನಿಂಗ್ ನಡೀತಾ ಇದೆ ಅನ್ಕೊಳ್ಳಿ. ಇದಕ್ಕೆ ಅವರು ಕೇಳ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು 1 ಇಯರ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಜಾಬ್ ರೋಲ್ ಕೂಡ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ನೀವೇನಾದರೂ ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಆಗ್ಬಿಟ್ಟು ಆ ಒಂದು ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ಇದ್ದು ಆ ಒಂದು ರಿಲೆವೆಂಟ್ ಎಜುಕೇಶನ್ ಬ್ಯಾಕ್ಗ್ರೌಂಡ್ ನಿಮ್ಮದಾಗಿದ್ದರೆ ಖಂಡಿತವಾಗಿ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇವರು ಕೂಡ ಸ್ಯಾಲ್ರಿ ಎಷ್ಟು ಅಂತ ಮೆನ್ಷನ್ ಮಾಡಿಲ್ಲ. ಇವರು ಕೂಡ as per the market standards ಏನಿರುತ್ತೆ ಪೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಜಾಬಲ್ಲಿ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದು ಬಿಸ್ನೆಸ್ ರಿಲೇಟೆಡಲ್ಲಿ ನಿಮ್ಮ ಒಂದು ಕೆರಿಯರ್ನ ಬಿಲ್ಡ್ ಮಾಡಬೇಕು ಅನ್ನೋದಾದರೆ ಖಂಡಿತವಾಗಿಯೂ ನೀವು ಈ ಜಾಬನ್ನು ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದನ್ನು ಅಪ್ಲೈ ಮಾಡೋದಕ್ಕೂ ಕೂಡ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ಓಪನಿಂಗ್ಸ್ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ಮತ್ತಷ್ಟು ಓಪನಿಂಗ್ನೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.